ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾಳೆ ನವರಾತ್ರಿಯ ಎರಡನೇ ದಿನ. ಈ ದಿನ ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧನೆ ಮಾಡಲಾಗತ್ತೆ. ಹಾಗೆ ಮೊದಲನೇ ದಿನ ಯಾರಿಗೆಲ್ಲ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡೋದಕ್ಕಾಗಿರಲ್ಲ ಅಂಥವರು ಎರಡನೇ ದಿನ ಅಂದರೆ ಮಂಗಳವಾರ ಕಳಸ ಸ್ಥಾಪನೆ ಮಾಡಬಹುದು ಅಂದರೆ ಖಂಡಿತ ಮಾಡ್ಬೋದು. ಈ ದಿನ ಕೂಡ ತುಂಬ ಒಳ್ಳೆಯ ಶುಭ ಯೋಗಗಳಿಂದ ಕೂಡಿರೋದ್ರಿಂದ ಕಳಸ ಸ್ಥಾಪನೆ ಮಾಡಿ ನವರಾತ್ರಿ ಪೂಜೆಯನ್ನು ಪ್ರಾರಂಭ ಮಾಡಬಹುದು. ಹಾಗಾದರೆ ಯಾವ ಸಮಯದಲ್ಲಿ ಕಳಸವನ್ನು ಸ್ಥಾಪನೆ ಮಾಡಬೇಕು, ಶುಭ ಮುಹೂರ್ತ ಯಾವುದು, ನಾಳೆಯ ನೈವೇದ್ಯ ಮಂತ್ರಗಳೆಲ್ಲ ಯಾವುದು, ಯಾವ ಬಣ್ಣದ ಬಟ್ಟೆಗಳನ್ನ ಧರಿಸಬೇಕು, ಮತ್ತು ಬ್ರಹ್ಮಚಾರಿಣಿ ದೇವಿಯ ಕತೆ ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಾಳೆ ಬೆಳಗ್ಗೆ 8:10 ತನಕ ಹಸ್ತ ನಕ್ಷತ್ರ ಇರುತ್ತೆ. ಹಾಗಾಗಿ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಸವನ್ನು ಸ್ಥಾಪನೆ ಮಾಡಬಹುದು. ಅಂದರೆ ಬೆಳಗ್ಗೆ 5 ಗಂಟೆಯಿಂದ 6:10 ತನಕ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಕಳಸ ಸ್ಥಾಪನೆ ಮಾಡಬಹುದು. ಆ ಸಮಯದಲ್ಲಿ ಮಾಡೋದಕ್ಕೆ ಆಗಲಿಲ್ಲ ಅಂತ ಅನ್ನೋರು 8:10 ತನಕ ಹಸ್ತ ನಕ್ಷತ್ರ ಇರುತ್ತೆ. ಈ ಸಮಯದಲ್ಲೂ ಕೂಡ ಕಳಸ ಸ್ಥಾಪನೆ ಮಾಡಿ ದೇವಿನ ಆವಾಹನೆ ಮಾಡಿ ನೀವು ಪೂಜೆನ ಮಾಡ್ಕೋಬಹುದು. ಮತ್ತು ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ 12:30ರಿಂದ 1:15 ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ಮಾಡಬಹುದು. ಆದರೆ ಅತ್ಯಂತ ಶುಭ ಮುಹೂರ್ತ ಅಂತಂದರೆ ಬೆಳಗ್ಗೆ 8:10 ಒಳಗಾಗಿ ನೀವು ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡ್ಕೊಳ್ಳಿ. ನವರಾತ್ರಿ ಪೂಜೆನ ಪ್ರಾರಂಭ ಮಾಡಿ, ತುಂಬ ಒಳ್ಳೆಯದು. ಬೆಳಗ್ಗೆ ಮಾಡೋದಕ್ಕಾಗಲಿಲ್ಲ ಅನ್ನೋರು ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡ್ಕೋಬಹುದು. ಅಂದರೆ ಸಂಜೆ 5:30ಕ್ಕೆ ಕಳಸ ಸ್ಥಾಪನೆ ಮಾಡಿ ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಬನ್ನಿ ಈಗ ಬ್ರಹ್ಮಚಾರಿಣಿ ದೇವಿಯ ಪೂಜಾ ವಿಧಾನ, ಮಂತ್ರಗಳು, ನೈವೇದ್ಯ ಎಲ್ಲ ಯಾವುದು, ಯಾವ ರೀತಿ ಪೂಜೆ ಮಾಡಬೇಕು ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ತಿಥಿಯಂದು ಆರಾಧಿಸಲ್ಪಡುವ ದೇವಿ ಬ್ರಹ್ಮಚಾರಿಣಿ ದೇವಿ. ಈ ದೇವಿಯನ್ನು ಆರಾಧನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ತನ್ನ ಭಕ್ತರಿಗೆ ಜ್ಞಾನ, ಬುದ್ಧಿವಂತಿಕೆ ಮತ್ತು ವಿವೇಚನೆಯನ್ನು ವರವನ್ನಾಗಿ ನೀಡ್ತಾರೆ ಅನ್ನೋ ನಂಬಿಕೆ ಇದೆ. ಈ ದೇವಿಯನ್ನು ಪೂಜೆ ಮಾಡೋದ್ರಿಂದ ಮನಸ್ಸಿನ ಏಕಾಗ್ರತೆ ಹೆಚ್ಚಾಗುತ್ತೆ, ಮನಸ್ಸು ಯಾವಾಗಲೂ ಶಾಂತವಾಗಿರುತ್ತೆ. ಬ್ರಹ್ಮಚಾರಿಣಿ ಮಾತೆಯನ್ನು ಪೂಜೆ ಮಾಡೋದ್ರಿಂದ ಇಂದ್ರಿಯಗಳನ್ನು ನಿಯಂತ್ರಿಸಲು ಸಾಧ್ಯವಾಗುತ್ತೆ. ಇವರ ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲ ಇರುತ್ತೆ. ಮುಖದಲ್ಲಿ ಶಾಂತ ಮತ್ತು ಪ್ರಶಾಂತ ಭಾವನೆಗಳನ್ನು ಹೊಂದಿರ್ತಾರೆ. ಬ್ರಹ್ಮಚಾರಿಣಿ ದೇವಿಯ ಕಥೆಯನ್ನು ಚಿಕ್ಕದಾಗಿ ಹೇಳ್ತೀನಿ ಕೇಳಿ. ಹಿಂದಿನ ಜನ್ಮದಲ್ಲಿ ಅಂದರೆ ಸತಿರೂಪದಲ್ಲಿ ತನ್ನ ದೇಹತ್ಯಾಗ ಮಾಡಿದ ನಂತರ ದೇವಿಯು ಪರ್ವತಗಳ ರಾಜ ಹಿಮವಂತನ ಮಗಳಾಗಿ ಪಾರ್ವತಿ ರೂಪದಲ್ಲಿ ಜನಿಸ್ತಾರೆ. ಶಿವನನ್ನ ಪತಿಯಾಗಿ ಪಡಿಬೇಕೆಂಬ ಆಸೆಯಿಂದ ನಾರದ ಮುನಿಗಳ ಮಾರ್ಗದರ್ಶನದಲ್ಲಿ ಗಾಢ ತಪಸ್ಸನ್ನ ಮಾಡ್ತಾರೆ.
ಮೊದಲ 1000 ವರ್ಷಗಳು ಹಣ್ಣು ಮತ್ತು ಎಲೆಗಳನ್ನು ಸೇವಿಸಿ ತಪಸ್ಸನ್ನು ಮಾಡ್ತಾರೆ. ನಂತರದ 1000 ವರ್ಷಗಳು ಒಣ ಬಿಲ್ವಪತ್ರೆಗಳನ್ನು ಮಾತ್ರ ಸೇವಿಸ್ತಾ ತಪಸ್ಸನ್ನು ಮಾಡ್ತಾರೆ. ಕೊನೆಯಲ್ಲಿ ಆಹಾರವನ್ನೇ ತ್ಯಜಿಸಿ ತಪಸ್ಸನ್ನು ಮುಂದುವರಿಸ್ತಾರೆ. ಒಣಗಿದ ಎಲೆಗಳನ್ನು ಸೇವಿಸುತ್ತಾ ತಪಸ್ಸನ್ನು ಮಾಡಿದ ಕಾರಣ ಇವರನ್ನು ಅಪರ್ಣ ಅಂತ ಕೂಡ ಕರೆಯಲಾಗುತ್ತೆ. ಇಂತಹ ಕಠಿಣವಾದ ತಪಸ್ಸಿನಿಂದ ಈಕೆಯ ಶರೀರ ತುಂಬ ಕ್ಷೀಣವಾಯಿತು. ಮಗಳ ದೇಹ ಈ ರೀತಿ ಕೃಶವಾಗುತ್ತಿರುವುದನ್ನು ಕಂಡು ತಾಯಿಯಾದ ಮೈನಾದೇವಿಯು ಅತಿ ದುಃಖಿತಳಾದಳು. ಇವಳ ಈ ತಪಸ್ಸಿನಿಂದ ಮೂರು ಲೋಕಗಳಲ್ಲಿ ಹಾಹಾಕಾರ ಎದ್ದಿತು. ಕೊನೆಗೆ ಈಕೆಯ ಕಠಿಣ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ, ಹೇ ದೇವಿ, ಇಂದಿನವರೆಗೆ ಯಾರೂ ಇಂತಹ ಕಠೋರ ತಪಸ್ಸು ಮಾಡಿರಲಿಲ್ಲ. ಇಂತಹ ತಪಸ್ಸು ನಿನ್ನಿಂದಲೇ ಸಂಭವಿಸಿದೆ. ನಿನ್ನ ತಪಸ್ಸಿನ ಬಗ್ಗೆ ಹೊಗಳಿಕೆ ಎಲ್ಲೆಡೆ ನಡೆಯುತ್ತಿದೆ. ನಿನ್ನ ಮನೋಕಾಮನೆಯು ಎಲ್ಲ ವಿಧದಿಂದಲೂ ಪೂರ್ಣವಾಗುತ್ತದೆ. ಭಗವಾನ್ ಶಿವನು ನಿನಗೆ ಪತಿಯಾಗಿ ದೊರೆಯುವನು. ನೀಗ ನೀನು ತಪಸ್ಸನ್ನು ಬಿಟ್ಟು ಮನೆಗೆ ಹಿಂದಿರುಗು ಎಂದು ವರವನ್ನು ನೀಡ್ತಾರೆ. ನಂತರ ಶಿವನು ಬ್ರಹ್ಮಚಾರಿಣಿಯನ್ನು ಸತಿಯಾಗಿ ಸ್ವೀಕರಿಸ್ತಾರೆ. ಬ್ರಹ್ಮಚಾರಿಣಿ ಉಪಾಸನೆಯಿಂದ ಮನುಷ್ಯನಲ್ಲಿ ತಪಸ್ಸು, ತ್ಯಾಗ, ವೈರಾಗ್ಯ, ಸದಾಚಾರ, ಸಂಯಮ ಇವುಗಳ ವೃದ್ಧಿಯಾಗತ್ತೆ. ಬ್ರಹ್ಮಚಾರಿಣಿ ದೇವಿಯ ಕೃಪೆ ಇದ್ದರೆ ಆತನಿಗೆ ಎಲ್ಲೆಡೆ ಸಿದ್ಧಿ ಮತ್ತು ವಿಜಯದ ಪ್ರಾಪ್ತಿಯಾಗತ್ತೆ ಎನ್ನೋ ನಂಬಿಕೆ ಇದೆ. ಈ ದೇವಿಯ ಪೂಜೆಯಂತೂ ತುಂಬಾನೇ ಸರಳ. ಈ ದೇವಿಗೆ ದಾಸವಾಳ ಮತ್ತು ಕಮಲದ ಹೂಗಳಂದರೆ ತುಂಬ ಇಷ್ಟ. ಹಾಗಾಗಿ ನಾಳಿನ ಪೂಜೆಗೆ ದಾಸವಾಳ ಹೂವು ಅಥವಾ ತಾವರೆ ಹೂವೇನಾದರೂ ಸಿಕ್ಕಿದ್ರೆ ನೀವು ಅದನ್ನು ಪೂಜೆಗೆ ಉಪಯೋಗಿಸ್ಕೋಬಹುದು. ಇನ್ನು ನೈವೇದ್ಯಕ್ಕಾಗಿ ಹೆಸರುಬೇಳೆ ಪಾಯಸ, ಮೊಸರನ್ನ ಅಥವಾ ಮೊಸರು ಅವಲಕ್ಕಿಯನ್ನು ನೀವು ಮಾಡಬಹುದು. ಬ್ರಹ್ಮಚಾರಿಣಿ ದೇವಿಯ ಮಂತ್ರ ಈ ರೀತಿ ಇರುತ್ತೆ. ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ. ಈ ಒಂದು ಮಂತ್ರನ 108 ಸಲ ಹೇಳಿ. ನಾನು ಹೇಳ್ತಾ ಇರೋದು ನಿಮಗೆ ಬೇರೆ ಯಾವುದೇ ರೀತಿ ಮಂತ್ರಗಳನ್ನು ಉಚ್ಚಾರಣೆ ಮಾಡೋದಕ್ಕೆ ಬರಲ್ಲ ಅನ್ನೋರು ಈ ಚಿಕ್ಕ ಮಂತ್ರನ 108 ಸಲ ಹೇಳ್ಕೋಬೋದು. ಇನ್ನೊಂದು ಮಂತ್ರ ದಧನಾಕಾರ ಪದ್ಮಭಯಂ ಅಕ್ಷಮಾಲಾ ಕಮಂಡಲಂ ದೇವಿ ಪ್ರಸಾದಿತು ಮಯಿ ಬ್ರಹ್ಮಚಾರಿಣಿಯನುತ್ತಮ. ಈ ಎರಡರಲ್ಲಿ ಯಾವುದಾದ್ರೂ ಮಂತ್ರ ನೀವು ಹೇಳ್ಬೋದು. ಅದಾದಮೇಲೆ ಈ ಒಂದು ಮಂತ್ರ ಹೇಳಲೇಬೇಕು. ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಒಬ್ಬ ಮನುಷ್ಯ ಅಂದ್ಕೊಂಡಿದ್ದನ್ನು ಸಾಧಿಸಬೇಕು ಅಂದರೆ ತಪಸ್ಸು ಮುಖ್ಯ. ಹಾಗಾಗಿ ನೀವು ಅಂದ್ಕೊಂಡಂಥ ಯಾವುದೇ ಕೆಲಸ ಕಾರ್ಯಗಳು ತುಂಬ ಸುಲಭವಾಗಿ ಸುಗಮವಾಗಿ ಆಗಬೇಕು ಅಂತ ಇದ್ದರೆ ಬ್ರಹ್ಮಚಾರಿಣಿ ದೇವಿ ಆರಾಧನೆ ತುಂಬಾ ಮುಖ್ಯ. ಈ ದೇವಿಯ ಆರಾಧನೆ ಅಂತೂ ತುಂಬಾ ಸುಲಭ. ಈ ದೇವಿ ಪೂಜೆಗೆ ದಾಸವಾಳ ಅಥವಾ ಕಮಲದ ಹೂಗಳನ್ನು ಉಪಯೋಗಿಸ್ಬೋದು. ನಾಳೆಯ ಬಣ್ಣ ಕೆಂಪು, ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಇನ್ನು ನೈವೇದ್ಯಕ್ಕಾಗಿ ಹೆಸರುಬೇಳೆ ಪಾಯಸ, ಮೊಸರನ್ನ ಅಥವಾ ಮೊಸರು ಅವಲಕ್ಕಿ ಯಾವ್ದು ಬೇಕಾದರೂ ಮಾಡಿಡ್ಬೋದು. ನಾಳೆ ಕಳಸ ಸ್ಥಾಪನೆ ಮಾಡಿ ಪೂಜೆ ಮಾಡುವಂಥವ್ರು ಬೆಳಗ್ಗೆ 8:10 ಪೂಜೆನ ಮಾಡ್ಕೊಳ್ಳಿ.
ಈಗಾಗಲೇ ನವರಾತ್ರಿ ಪೂಜೆನ ಶುರು ಮಾಡಿರೋರು ಕೂಡ ಅಷ್ಟೇ, ಬೆಳಗ್ಗೆ ಅಥವಾ ಸಂಜೆ ನವರಾತ್ರಿ ಪೂಜೆನ ಮಾಡ್ಕೋಬಹುದು. ಬೆಳಗ್ಗೆ ಮಾಡೋರಾದರೆ ಈಗಾಗಲೇ ಸಮಯ ತಿಳಿಸಿದ್ದೀನಿ, ಬೆಳಗ್ಗೆ 8:10 ಒಳಗಾಗಿ ನೀವು ಪೂಜೆ ಮಾಡ್ಕೊಳ್ಳಿ. ಅಂದರೆ ಬೆಳಗ್ಗೆ 5:15ದಿಂದ 8:10 ಒಳಗಾಗಿ ಪೂಜೆನ ಮುಗಿಸ್ಕೋಬೇಕು. ಸಂಜೆ ಪೂಜೆ ಮಾಡುವಂಥವ್ರು 5:30ರಿಂದ ನೀವು ಸಂಜೆ ಪೂಜೆನ ಮಾಡ್ಕೋಬಹುದು. ಸ್ನೇಹಿತರೆ, ಈಗಾಗಲೇ ಕಳಸನ ಇಟ್ಟು ಪೂಜೆ ಪ್ರಾರಂಭ ಮಾಡಿರುವಂಥವ್ರು ಯಾವುದೇ ಕಾರಣಕ್ಕೂ ಕಳಸಗಳನ್ನು ಕದಲಿಸಬೇಡಿ, ದೀಪಗಳನ್ನು ಅಲುಗಾಡಿಸಬೇಡಿ. ವಿಗ್ರಹಗಳು ಕೂಡ ಅಷ್ಟೇ ಕದಲೋ ಹಾಗಿಲ್ಲ. ವೀವರ್ಸ್ ಒಬ್ಬರು ದೀಪಗಳನ್ನು ಪ್ರತಿದಿನ ತುಳಿಯೋದು ಬೇಡವಾ ಅಂತ ಕೇಳಿದ್ದೀರಾ. ನಾನು ತುಂಬ ವಿವರವಾಗಿ ವಿಡಿಯೋಗಳಲ್ಲಿ ತಿಳಿಸ್ತೀನಿ. ಕಾಮಾಕ್ಷಿ ದೀಪ ಅಥವಾ ಅಖಂಡ ದೀಪ ನೀವೇನು ಹಚ್ತೀರಾ ಅದೊಂದನ್ನು ಬಿಟ್ಟು ನೀವು ಪ್ರತಿದಿನ ಹಚ್ಚುವಂಥ ಮಾಮೂಲಿ ದೀಪಗಳನ್ನು ತುಳಿಬಹುದು. ಬ್ರಹ್ಮಚಾರಿಣಿ ದೇವಿಯ ಸರಳವಾದ ಪೂಜಾ ವಿಧಾನ ಮತ್ತು ಕಥೆಯ ಜೊತೆಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?